ಇದೆ. ವರುಣಾರ್ಭಟಕ್ಕೆ 6 ಜೀವಗಳು ಬಲಿಯಾಗಿರುವುದು ಇಲ್ಲಿವರೆಗೂ. ಈ ಮಧ್ಯೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಸಿಟಿ ರೌಂಡ್ಸ್ಗೆ ಮುಂದಾಗ್ಲಿಕ್ಕಿದ್ದಾರೆ. ನೋಡಿ, 11:30ಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, 12:30 ಆಗ್ತಾ ಬಂತು, ಇನ್ನೂ ಕೂಡ ನಗರ ಪ್ರದಕ್ಷಿಣೆ ಆರಂಭ ಆಗಿಲ್ಲ. ಸಿಎಂ ಭೇಟಿಗೂ ಮುನ್ನವೇ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ರಾಜಕಾಲುವೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಧಿಕಾರಿಗಳು. HBR ಲೇಔಟ್ನ 5ನೇ ಹಂತದಲ್ಲಿ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಸಿಎಂ ಡಿಸಿಎಂಗಾಗಿ ರೆಡ್ ಕಾರ್ಪೆಟ್ ಹಾಕಿ ವೇದಿಕೆ. ನೋಡಿ, ರಾಜಕಾಲುವೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ, ಮನೆಗಳು ಮುಳುಗ್ತಾ ಇವೆ, ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಇದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ CM Siddaramaiah ಅವ್ರಿಗೆ. ಇದನ್ನ ಇವರು ರೆಡ್ ಕಾರ್ಪೆಟ್ ಮೂಲಕ ಬಂದು ನೋಡ್ಬೇಕು. ಅಧಿಕಾರಿಗಳಿಗೆ ಯಾವ ರೀತಿ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮುತ್ತು, ಈಗ ನೇರ ಸಂಪರ್ಕದಲ್ಲಿ. ಮುತ್ತಪ್ಪ, ನಾವು ಒಂದು ವಿಚಾರವನ್ನ ಈಗ ಗಮನಿಸ್ತಾ ಇದ್ವಿ. CM Siddaramaiah ಅವರು ಬರೋದಕ್ಕಿಂತ ಮುಂಚೆ ರಾಜಕಾಲುವೆಯನ್ನ ಹೂಳೆತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದೆಯಾ ಅಂತ. ಇಷ್ಟು ದಿನ ಏನ್ ನಿದ್ದೆ ಮಾಡ್ತಾ ಇದ್ರ? ಎಚ್ಚೆತ್ಕೊಳ್ಳೋ ಟೈಮ್ನಲ್ಲಿ ಎಚ್ಚೆತ್ಕೊಂಡಿದ್ರೆ ಇವತ್ತು ಈ ರೀತಿಯ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈ ಮಧ್ಯೆ CM DCM ಅವ್ರಿಗೆ ಈ ಸಮಸ್ಯೆಗಳನ್ನ ನೋಡೋದಕ್ಕೆ, Bengaluru ಮುಳುಗ್ತಾ ಇರೋದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ.
ಹೌದು ಶ್ರೀಪಾದ್, ಏನಂದ್ರೆ ಈ ಭಾಗದಲ್ಲಿ ಪ್ರತಿ ಬಾರಿ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಪ್ರವಾಹ ಆಗುವಂಥದ್ದು, ಜೊತೆಗೆ ಜನರು ಸಮಸ್ಯೆಯನ್ನು ಎದುರಿಸುವಂಥದ್ದು ಇದೇ ಸರ್ವೇ ಸಾಮಾನ್ಯವಾಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕಾದಂತಹ BBMP ಅಧಿಕಾರಿಗಳು ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಂಡಿರಲಿಲ್ಲ. ಸ್ಥಳೀಯರೇ ಅವರನ್ನ ಏನು ಹೆಲ್ಪ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಸದ್ಯಕ್ಕೆ ಈಗ ಮುಖ್ಯಮಂತ್ರಿಗಳು ಇನ್ನೇನು ಕೆಲವೇ ಹೊತ್ತಲ್ಲಿ ಈ ಒಂದು ಸ್ಥಳಕ್ಕೆ ಬರ್ತಾರೆ. ಈ ಒಂದು ರೆಡ್ ಕಾರ್ಪೆಟ್ ಇರುವಂತಹ ವೇದಿಕೆ ಮೇಲೆ ನಿಂತು ಇಲ್ಲಿರುವಂತಹ ರಾಜಕಾಲುವೆಯ ಸಮಸ್ಯೆಗಳನ್ನ ಏನು ಅವಲೋಕನ ಮಾಡುವಂತಹ ಕೆಲಸ ಮಾಡ್ತಾರೆ. ಜೊತೆಗೆ BBMP ಮತ್ತೆ ಸ್ಥಳೀಯ ಅಧಿಕಾರಿಗಳ ಜೊತೆಗೆ ಇಲ್ಲಿರುವಂತಹ ಸಮಸ್ಯೆನ ಎಷ್ಟು ವೇಗವಾಗಿ ಆಗುತ್ತೋ ಅಷ್ಟು ವೇಗವಾಗಿ ಅದನ್ನು ಬಗೆಹರಿಸಬೇಕು ಅಂತ ಹೇಳಿ ಅವರನ್ನ ನಿರ್ದೇಶನ ಕೊಡುವಂತಹ ಸಾಧ್ಯತೆ ಇರುವಂಥದ್ದು. ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರ ಮನೆಗಳಿಗೆ ಮುಖ್ಯಮಂತ್ರಿಗಳು ಹೋಗಿದ್ರೆ ಇನ್ನೂ ಅನುಕೂಲ ಆಗ್ತಿತ್ತು ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಈ ಕೇವಲ ರಾಜಕಾಲುವೆಯ ಪಕ್ಕದಲ್ಲಿ ಹಾಕಿರುವಂತಹ ಈ ವೇದಿಕೆ ಮೇಲೆ ನಿಂತು ಇಲ್ಲಿಂದ ಮತ್ತೆ ಬೇರೆ ಕಡೆಗೆ ಹೋಗುವಂತಹ ಕೆಲಸವನ್ನ ಮಾಡಲಿದ್ದಾರೆ. ಸದ್ಯಕ್ಕೆ ಸಾರ್ವಜನಿಕರು, BBMP ಅಧಿಕಾರಿಗಳು ಮತ್ತೆ ಪೊಲೀಸರು ಎಲ್ಲರೂ ಕೂಡ ಇಲ್ಲಿ ನೆರೆದಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನ ನೀಟಾಗಿ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ನೋದು ಇಲ್ಲಿರುವಂತಹ ಜನರ ಮಾತು. ಸದ್ಯಕ್ಕೆ ಭಾರಿ ಬಿಗಿ ಬಂದೋಬಸ್ತನ್ನು ಕೂಡ ನಿರ್ವಹಿಸಲಾಗ್ತಿದೆ. ಇಲ್ಲಾಗಲೇ ಪೊಲೀಸರು ಕೂಡ ಬಂದೋಬಸ್ತನ್ನು ಹಾಕಿದ್ದಾರೆ. BBMP ಅಧಿಕಾರಿಗಳು CM ಅವರ ಕಣ್ಣಿನಿಂದ ಈ ಗಲೀಜಿನ ಏನೇನು ತೆಗೆಸ್ಬೇಕು ಅದೆಲ್ಲವನ್ನು ಕೂಡ ತೆಗೆದು ಕ್ಲೀನ್ ಆಗಿ ಪಳಪಳ ಹೊಳೆಯೋ ಹಾಗೆ ಈಗ ಈ ಒಂದು ಏರಿಯಾವನ್ನ ಸ್ವಚ್ಛವಾಗಿ ಇಟ್ಟಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಲ್ಲಿ ಮುಖ್ಯಮಂತ್ರಿಗಳು ಬಂದು ಈ ಒಂದು ಭಾಗವನ್ನು ವೀಕ್ಷಣೆ ಮಾಡಿ ಇಲ್ಲಿಂದ ಹೋಗ್ತಾರೆ. ಆದರೆ ಹೋದ ನಂತರದಲ್ಲಿ ಆಗುವಂತಹ ಒಂದು ಕಾರ್ಯಗಳು ಏನು ಅಂತ ಹೇಳಿಬಿಟ್ಟು ಈಗಾಗಲೇ ಸ್ಥಳೀಯರು ಕೂಡ ಒಂದು ಪಟ್ಟಿಯನ್ನು ಮಾಡಿ ಕೊಟ್ಟಿದ್ದಾರೆ. ಅದು ಆಗತ್ತೋ ಇಲ್ವೋ ಅನ್ನೋದು ಕೂಡ ಎಲ್ರಿಗೂ ಕುತೂಹಲ ಕೇಳಿಸುವಂಥದ್ದು. ಶ್ರೀಪಾದ್.
Okay, thank you. ಪ್ರಾಣ ಹಾನಿ ಆಗ್ತಾ ಇದೆ. ವರುಣಾರ್ಭಟಕ್ಕೆ 6 ಜೀವಗಳು ಬಲಿಯಾಗಿರುವುದು ಇಲ್ಲಿವರೆಗೂ.
ಈ ಮಧ್ಯೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಸಿಟಿ ರೌಂಡ್ಸ್ಗೆ ಮುಂದಾಗ್ಲಿಕ್ಕಿದ್ದಾರೆ. ನೋಡಿ, 11:30ಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, 12:30 ಆಗ್ತಾ ಬಂತು, ಇನ್ನೂ ಕೂಡ ನಗರ ಪ್ರದಕ್ಷಿಣೆ ಆರಂಭ ಆಗಿಲ್ಲ. ಸಿಎಂ ಭೇಟಿಗೂ ಮುನ್ನವೇ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ರಾಜಕಾಲುವೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಧಿಕಾರಿಗಳು. HBR ಲೇಔಟ್ನ 5ನೇ ಹಂತದಲ್ಲಿ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಸಿಎಂ ಡಿಸಿಎಂಗಾಗಿ ರೆಡ್ ಕಾರ್ಪೆಟ್ ಹಾಕಿ ವೇದಿಕೆ. ನೋಡಿ, ರಾಜಕಾಲುವೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ, ಮನೆಗಳು ಮುಳುಗ್ತಾ ಇವೆ, ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಇದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ CM Siddaramaiah ಅವ್ರಿಗೆ. ಇದನ್ನ ಇವರು ರೆಡ್ ಕಾರ್ಪೆಟ್ ಮೂಲಕ ಬಂದು ನೋಡ್ಬೇಕು. ಅಧಿಕಾರಿಗಳಿಗೆ ಯಾವ ರೀತಿ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮುತ್ತು ಈಗ ನೇರ ಸಂಪರ್ಕದಲ್ಲಿ. ಮುತ್ತಪ್ಪ, ನಾವು ಒಂದು ವಿಚಾರವನ್ನ ಈಗ ಗಮನಿಸ್ತಾ ಇದ್ವಿ. CM Siddaramaiah ಅವರು ಬರೋದಕ್ಕಿಂತ ಮುಂಚೆ ರಾಜಕಾಲುವೆಯನ್ನ ಹೂಳೆತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದೆಯಾ ಅಂತ. ಇಷ್ಟು ದಿನ ಏನ್ ನಿದ್ದೆ ಮಾಡ್ತಾ ಇದ್ರ? ಎಚ್ಚೆತ್ಕೊಳ್ಳೋ ಟೈಮ್ನಲ್ಲಿ ಎಚ್ಚೆತ್ಕೊಂಡಿದ್ರೆ ಇವತ್ತು ಈ ರೀತಿಯ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈ ಮಧ್ಯೆ CM DCM ಅವ್ರಿಗೆ ಈ ಸಮಸ್ಯೆಗಳನ್ನ ನೋಡೋದಕ್ಕೆ, Bengaluru ಮುಳುಗ್ತಾ ಇರೋದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ.
ಹೌದು ಶ್ರೀಪಾದ್, ಏನಂದ್ರೆ ಈ ಭಾಗದಲ್ಲಿ ಪ್ರತಿ ಬಾರಿ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಪ್ರವಾಹ ಆಗುವಂಥದ್ದು, ಜೊತೆಗೆ ಜನರು ಸಮಸ್ಯೆನ ಎದುರಿಸುವಂಥದ್ದು ಇದೇ ಸರ್ವೇ ಸಾಮಾನ್ಯವಾಗಿದೆ. ಈ ಸಮಸ್ಯೆನ ಬಗೆಹರಿಸಬೇಕಾದಂತಹ BBMP ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮ ತೆಗೆದುಕೊಂಡಿರಲಿಲ್ಲ. ಸ್ಥಳೀಯರೇ ಅವರನ್ನ ಏನು ಹೆಲ್ಪ್ ಮಾಡುವಂತಹ ಕೆಲಸ ಕೂಡ ಮಾಡ್ತಾ ಇದ್ರು. ಸದ್ಯಕ್ಕೆ ಈಗ ಮುಖ್ಯಮಂತ್ರಿಗಳು ಇನ್ನೇನು ಕೆಲವೇ ಹೊತ್ತಲ್ಲಿ ಈ ಒಂದು ಸ್ಥಳಕ್ಕೆ ಬರ್ತಾರೆ. ಈ ಒಂದು ರೆಡ್ ಕಾರ್ಪೆಟ್ ಇರುವಂತಹ ವೇದಿಕೆ ಮೇಲೆ ನಿಂತು ಇಲ್ಲಿರುವಂತಹ ರಾಜಕಾಲುವೆಯ ಸಮಸ್ಯೆಗಳನ್ನ ಏನು ಅವಲೋಕನ ಮಾಡುವಂತಹ ಕೆಲಸ ಮಾಡ್ತಾರೆ. ಜೊತೆಗೆ BBMP ಮತ್ತೆ ಸ್ಥಳೀಯ ಅಧಿಕಾರಿಗಳ ಜೊತೆಗೆ ಇಲ್ಲಿರುವಂತಹ ಸಮಸ್ಯೆನ ಎಷ್ಟು ವೇಗವಾಗಿ ಆಗುತ್ತೋ ಅಷ್ಟು ವೇಗವಾಗಿ ಅದನ್ನು ಬಗೆಹರಿಸಬೇಕು ಅಂತ ಹೇಳಿ ಅವರನ್ನ ನಿರ್ದೇಶನ ಕೊಡುವಂತಹ ಸಾಧ್ಯತೆ ಇರುವಂಥದ್ದು. ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರ ಮನೆಗಳಿಗೆ ಮುಖ್ಯಮಂತ್ರಿಗಳು ಹೋಗಿದ್ರೆ ಇನ್ನೂ ಅನುಕೂಲ ಆಗ್ತಿತ್ತು ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಈ ಕೇವಲ ರಾಜಕಾಲುವೆಯ ಪಕ್ಕದಲ್ಲಿ ಹಾಕಿರುವಂತಹ ಈ ವೇದಿಕೆ ಮೇಲೆ ನಿಂತು ಇಲ್ಲಿಂದ ಮತ್ತೆ ಬೇರೆ ಕಡೆಗೆ ಹೋಗುವಂತಹ ಕೆಲಸವನ್ನ ಮಾಡಲಿದ್ದಾರೆ. ಸದ್ಯಕ್ಕೆ ಸಾರ್ವಜನಿಕರು, BBMP ಅಧಿಕಾರಿಗಳು ಮತ್ತೆ ಪೊಲೀಸರು ಎಲ್ಲರೂ ಕೂಡ ಇಲ್ಲಿ ನೆರೆದಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನ ನೀಟಾಗಿ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ನೋದು ಇಲ್ಲಿರುವಂತಹ ಜನರ ಮಾತು. ಸದ್ಯಕ್ಕೆ ಭಾರಿ ಬಿಗಿ ಬಂದೋಬಸ್ತನ್ನು ಕೂಡ ನೆರವೇರಿಸಲಾಗ್ತಿದೆ. ಇಲ್ಲಾಗಲೇ ಪೊಲೀಸರು ಕೂಡ ಬಂದೋಬಸ್ತನ್ನು ಹಾಕಿದ್ದಾರೆ. BBMP ಅಧಿಕಾರಿಗಳು CM ಅವರ ಕಣ್ಣಿನಿಂದ ಈ ಗಲೀಜಿನ ಏನೇನು ತೆಗೆಸಬೇಕು ಅದೆಲ್ಲವನ್ನು ಕೂಡ ತೆಗೆದು ಕ್ಲೀನ್ ಆಗಿ ಪಳಪಳ ಹೊಳೆಯೋ ಹಾಗೆ ಈಗ ಈ ಒಂದು ಏರಿಯಾವನ್ನ ಸ್ವಚ್ಛವಾಗಿ ಇಟ್ಟಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತು.
ಪ್ರಾಣ ಹಾನಿ ಆಗ್ತಾ ಇದೆ. ವರುಣಾರ್ಭಟಕ್ಕೆ 6 ಜೀವಗಳು ಬಲಿಯಾಗಿರುವುದು ಇಲ್ಲಿವರೆಗೂ. ಈ ಮಧ್ಯೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಸಿಟಿ ರೌಂಡ್ಸ್ಗೆ ಮುಂದಾಗ್ಲಿಕ್ಕಿದ್ದಾರೆ. ನೋಡಿ, 11:30ಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, 12:30 ಆಗ್ತಾ ಬಂತು, ಇನ್ನೂ ಕೂಡ ನಗರ ಪ್ರದಕ್ಷಿಣೆ ಆರಂಭ ಆಗಿಲ್ಲ.
ಸಿಎಂ ಭೇಟಿಗೂ ಮುನ್ನವೇ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ರಾಜಕಾಲುವೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಧಿಕಾರಿಗಳು. HBR ಲೇಔಟ್ನ 5ನೇ ಹಂತದಲ್ಲಿ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಸಿಎಂ ಡಿಸಿಎಂಗಾಗಿ ರೆಡ್ ಕಾರ್ಪೆಟ್ ಹಾಕಿ ವೇದಿಕೆ. ನೋಡಿ, ರಾಜಕಾಲುವೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ, ಮನೆಗಳು ಮುಳುಗ್ತಾ ಇವೆ, ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಇದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ CM Siddaramaiah ಅವ್ರಿಗೆ. ಇದನ್ನ ಇವರು ರೆಡ್ ಕಾರ್ಪೆಟ್ ಮೂಲಕ ಬಂದು ನೋಡ್ಬೇಕು. ಅಧಿಕಾರಿಗಳಿಗೆ ಯಾವ ರೀತಿ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮುತ್ತು ಈಗ ನೇರ ಸಂಪರ್ಕದಲ್ಲಿ. ಮುತ್ತಪ್ಪ, ನಾವು ಒಂದು ವಿಚಾರವನ್ನ ಈಗ ಗಮನಿಸ್ತಾ ಇದ್ವಿ. CM Siddaramaiah ಅವರು ಬರೋದಕ್ಕಿಂತ ಮುಂಚೆ ರಾಜಕಾಲುವೆಯನ್ನ ಹೂಳೆತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದೆಯಾ ಅಂತ. ಇಷ್ಟು ದಿನ ಏನ್ ನಿದ್ದೆ ಮಾಡ್ತಾ ಇದ್ರ? ಎಚ್ಚೆತ್ಕೊಳ್ಳೋ ಟೈಮ್ನಲ್ಲಿ ಎಚ್ಚೆತ್ಕೊಂಡಿದ್ರೆ ಇವತ್ತು ಈ ರೀತಿಯ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈ ಮಧ್ಯೆ CM DCM ಅವ್ರಿಗೆ ಈ ಸಮಸ್ಯೆಗಳನ್ನ ನೋಡೋದಕ್ಕೆ, Bengaluru ಮುಳುಗ್ತಾ ಇರೋದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ.
ಹೌದು ಶ್ರೀಪಾದ್, ಏನಂದ್ರೆ ಈ ಭಾಗದಲ್ಲಿ ಪ್ರತಿ ಬಾರಿ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಪ್ರವಾಹ ಆಗುವಂಥದ್ದು, ಜೊತೆಗೆ ಜನರು ಸಮಸ್ಯೆಯನ್ನು ಎದುರಿಸುವಂಥದ್ದು ಇದೇ ಸರ್ವೇ ಸಾಮಾನ್ಯವಾಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕಾದಂತಹ BBMP ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮ ತೆಗೆದುಕೊಂಡಿರಲಿಲ್ಲ. ಸ್ಥಳೀಯರೇ ಅವರನ್ನ ಏನು ಹೆಲ್ಪ್ ಮಾಡುವಂತಹ ಕೆಲಸ ಕೂಡ ಮಾಡ್ತಾ ಇದ್ರು. ಸದ್ಯಕ್ಕೆ ಈಗ ಮುಖ್ಯಮಂತ್ರಿಗಳು ಇನ್ನೇನು ಕೆಲವೇ ಹೊತ್ತಲ್ಲಿ ಈ ಒಂದು ಸ್ಥಳಕ್ಕೆ ಬರ್ತಾರೆ. ಈ ಒಂದು ರೆಡ್ ಕಾರ್ಪೆಟ್ ಇರುವಂತಹ ವೇದಿಕೆ ಮೇಲೆ ನಿಂತು ಇಲ್ಲಿರುವಂತಹ ರಾಜಕಾಲುವೆಯ ಸಮಸ್ಯೆಗಳನ್ನ ಏನು ಅವಲೋಕನ ಮಾಡುವಂತಹ ಕೆಲಸ ಮಾಡ್ತಾರೆ. ಜೊತೆಗೆ BBMP ಮತ್ತೆ ಸ್ಥಳೀಯ ಅಧಿಕಾರಿಗಳ ಜೊತೆಗೆ ಇಲ್ಲಿರುವಂತಹ ಸಮಸ್ಯೆನ ಎಷ್ಟು ವೇಗವಾಗಿ ಆಗುತ್ತೋ ಅಷ್ಟು ವೇಗವಾಗಿ ಅದನ್ನು ಬಗೆಹರಿಸಬೇಕು ಅಂತ ಹೇಳಿ ಅವರನ್ನ ನಿರ್ದೇಶನ ಕೊಡುವಂತಹ ಸಾಧ್ಯತೆ ಇರುವಂಥದ್ದು. ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರ ಮನೆಗಳಿಗೆ ಮುಖ್ಯಮಂತ್ರಿಗಳು ಹೋಗಿದ್ರೆ ಇನ್ನೂ ಅನುಕೂಲ ಆಗ್ತಿತ್ತು ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಈ ಕೇವಲ ರಾಜಕಾಲುವೆಯ ಪಕ್ಕದಲ್ಲಿ ಹಾಕಿರುವಂತಹ ಈ ವೇದಿಕೆ ಮೇಲೆ ನಿಂತು ಇಲ್ಲಿಂದ ಮತ್ತೆ ಬೇರೆ ಕಡೆಗೆ ಹೋಗುವಂತಹ ಕೆಲಸವನ್ನ ಮಾಡಲಿದ್ದಾರೆ. ಸದ್ಯಕ್ಕೆ ಸಾರ್ವಜನಿಕರು, BBMP ಅಧಿಕಾರಿಗಳು ಮತ್ತೆ ಪೊಲೀಸರು ಎಲ್ಲರೂ ಕೂಡ ಇಲ್ಲಿ ನೆರೆದಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನ ನೀಟಾಗಿ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ನೋದು ಇಲ್ಲಿರುವಂತಹ ಜನರ ಮಾತು. ಸದ್ಯಕ್ಕೆ ಭಾರಿ ಬಿಗಿ ಬಂದೋಬಸ್ತನ್ನು ಕೂಡ ನಿರ್ವಹಿಸಲಾಗ್ತಿದೆ. ಇಲ್ಲಾಗಲೇ ಪೊಲೀಸರು ಕೂಡ ಬಂದೋಬಸ್ತನ್ನು ಹಾಕಿದ್ದಾರೆ. BBMP ಅಧಿಕಾರಿಗಳು CM ಅವರ ಕಣ್ಣಿನಿಂದ ಈ ಗಲೀಜಿನ ಏನೇನು ತೆಗೆಸಬೇಕು ಅದೆಲ್ಲವನ್ನು ಕೂಡ ತೆಗೆದು ಕ್ಲೀನ್ ಆಗಿ ಪಳಪಳ ಹೊಳೆಯೋ ಹಾಗೆ ಈಗ ಈ ಒಂದು ಏರಿಯಾವನ್ನ ಸ್ವಚ್ಛವಾಗಿ ಇಟ್ಟಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಲ್ಲಿ ಮುಖ್ಯಮಂತ್ರಿಗಳು ಬಂದು ಈ ಒಂದು ಭಾಗವನ್ನು ವೀಕ್ಷಣೆ ಮಾಡಿ ಇಲ್ಲಿಂದ ಹೋಗ್ತಾರೆ. ಆದರೆ ಹೋದ ನಂತರದಲ್ಲಿ ಆಗುವಂತಹ ಒಂದು ಕಾರ್ಯಗಳು ಏನು ಅಂತ ಹೇಳಿಬಿಟ್ಟು ಈಗಾಗಲೇ ಸ್ಥಳೀಯರು ಕೂಡ ಒಂದು ಪಟ್ಟಿಯನ್ನು ಮಾಡಿ ಕೊಟ್ಟಿದ್ದಾರೆ. ಅದು ಆಗತ್ತೋ ಇಲ್ವೋ ಅನ್ನೋದು ಕೂಡ ಎಲ್ರಿಗೂ ಕುತೂಹಲ ಕೇಳಿಸುವಂಥದ್ದು. ಶ್ರೀಪಾದ್.
Okay, thank you. ಪ್ರಾಣ ಹಾನಿ ಆಗ್ತಾ ಇದೆ. ವರುಣಾರ್ಭಟಕ್ಕೆ 6 ಜೀವಗಳು ಬಲಿಯಾಗಿರುವುದು ಇಲ್ಲಿವರೆಗೂ. ಈ ಮಧ್ಯೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಸಿಟಿ ರೌಂಡ್ಸ್ಗೆ ಮುಂದಾಗ್ಲಿಕ್ಕಿದ್ದಾರೆ. ನೋಡಿ, 11:30ಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, 12:30 ಆಗ್ತಾ ಬಂತು, ಇನ್ನೂ ಕೂಡ ನಗರ ಪ್ರದಕ್ಷಿಣೆ ಆರಂಭ ಆಗಿಲ್ಲ. ಸಿಎಂ ಭೇಟಿಗೂ ಮುನ್ನವೇ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ರಾಜಕಾಲುವೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಧಿಕಾರಿಗಳು.
HBR ಲೇಔಟ್ನ 5ನೇ ಹಂತದಲ್ಲಿ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. CM DCMಗಾಗಿ ರೆಡ್ ಕಾರ್ಪೆಟ್ ಹಾಕಿ ವೇದಿಕೆ. ನೋಡಿ, ರಾಜಕಾಲುವೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ, ಮನೆಗಳು ಮುಳುಗ್ತಾ ಇವೆ, ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಇದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ CM Siddaramaiah ಅವ್ರಿಗೆ. ಇದನ್ನ ಇವರು ರೆಡ್ ಕಾರ್ಪೆಟ್ ಮೂಲಕ ಬಂದು ನೋಡ್ಬೇಕು. ಅಧಿಕಾರಿಗಳಿಗೆ ಯಾವ ರೀತಿ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮುತ್ತು ಈಗ ನೇರ ಸಂಪರ್ಕದಲ್ಲಿ. ಮುತ್ತಪ್ಪ, ನಾವು ಒಂದು ವಿಚಾರವನ್ನ ಈಗ ಗಮನಿಸ್ತಾ ಇದ್ವಿ. CM Siddaramaiah ಅವರು ಬರೋದಕ್ಕಿಂತ ಮುಂಚೆ ರಾಜಕಾಲುವೆಯನ್ನ ಹೂಳೆತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದೆಯಾ ಅಂತ. ಇಷ್ಟು ದಿನ ಏನ್ ನಿದ್ದೆ ಮಾಡ್ತಾ ಇದ್ರ? ಎಚ್ಚೆತ್ಕೊಳ್ಳೋ ಟೈಮ್ನಲ್ಲಿ ಎಚ್ಚೆತ್ಕೊಂಡಿದ್ರೆ ಇವತ್ತು ಈ ರೀತಿಯ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈ ಮಧ್ಯೆ CM DCM ಅವ್ರಿಗೆ ಈ ಸಮಸ್ಯೆಗಳನ್ನ ನೋಡೋದಕ್ಕೆ, Bengaluru ಮುಳುಗ್ತಾ ಇರೋದನ್ನ ನೋಡೋದಕ್ಕೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ.
ಹೌದು ಶ್ರೀಪಾದ್, ಏನಂದ್ರೆ ಈ ಭಾಗದಲ್ಲಿ ಪ್ರತಿ ಬಾರಿ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಪ್ರವಾಹ ಆಗುವಂಥದ್ದು, ಜೊತೆಗೆ ಜನರು ಸಮಸ್ಯೆಯನ್ನು ಎದುರಿಸುವಂಥದ್ದು ಇದೇ ಸರ್ವೇ ಸಾಮಾನ್ಯವಾಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕಾದಂತಹ BBMP ಅಧಿಕಾರಿಗಳು ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಂಡಿರಲಿಲ್ಲ. ಸ್ಥಳೀಯರೇ ಅವರನ್ನ ಏನು ಹೆಲ್ಪ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಸದ್ಯಕ್ಕೆ ಈಗ ಮುಖ್ಯಮಂತ್ರಿಗಳು ಇನ್ನೇನು ಕೆಲವೇ ಹೊತ್ತಲ್ಲಿ ಈ ಒಂದು ಸ್ಥಳಕ್ಕೆ ಬರ್ತಾರೆ. ಈ ಒಂದು ರೆಡ್ ಕಾರ್ಪೆಟ್ ಇರುವಂತಹ ವೇದಿಕೆ ಮೇಲೆ ನಿಂತು ಇಲ್ಲಿರುವಂತಹ ರಾಜಕಾಲುವೆಯ ಸಮಸ್ಯೆಗಳನ್ನ ಏನು ಅವಲೋಕನ ಮಾಡುವಂತಹ ಕೆಲಸ ಮಾಡ್ತಾರೆ. ಜೊತೆಗೆ BBMP ಮತ್ತೆ ಸ್ಥಳೀಯ ಅಧಿಕಾರಿಗಳ ಜೊತೆಗೆ ಇಲ್ಲಿರುವಂತಹ ಸಮಸ್ಯೆನ ಎಷ್ಟು ವೇಗವಾಗಿ ಆಗುತ್ತೋ ಅಷ್ಟು ವೇಗವಾಗಿ ಅದನ್ನು ಬಗೆಹರಿಸಬೇಕು ಅಂತ ಹೇಳಿ ಅವರನ್ನ ನಿರ್ದೇಶನ ಕೊಡುವಂತಹ ಸಾಧ್ಯತೆ ಇರುವಂಥದ್ದು. ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರ ಮನೆಗಳಿಗೆ ಮುಖ್ಯಮಂತ್ರಿಗಳು ಹೋಗಿದ್ರೆ ಇನ್ನೂ ಅನುಕೂಲ ಆಗ್ತಿತ್ತು ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಈ ಕೇವಲ ರಾಜಕಾಲುವೆಯ ಪಕ್ಕದಲ್ಲಿ ಹಾಕಿರುವಂತಹ ಈ ವೇದಿಕೆ ಮೇಲೆ ನಿಂತು ಇಲ್ಲಿಂದ ಮತ್ತೆ ಬೇರೆ ಕಡೆಗೆ ಹೋಗುವಂತಹ ಕೆಲಸವನ್ನು ಮಾಡಲಿದ್ದಾರೆ. ಸದ್ಯಕ್ಕೆ ಸಾರ್ವಜನಿಕರು, BBMP ಅಧಿಕಾರಿಗಳು ಮತ್ತೆ ಪೊಲೀಸರು ಎಲ್ಲರೂ ಕೂಡ ಇಲ್ಲಿ ನೆರೆದಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನ ನೀಟಾಗಿ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ನೋದು ಇಲ್ಲಿರುವಂತಹ ಜನರ ಮಾತು. ಸದ್ಯಕ್ಕೆ ಭಾರಿ ಬಿಗಿ ಬಂದೋಬಸ್ತನ್ನು ಕೂಡ ನಿರ್ವಹಿಸಲಾಗ್ತಿದೆ. ಇಲ್ಲಾಗಲೇ ಪೊಲೀಸರು ಕೂಡ ಬಂದೋಬಸ್ತನ್ನು ಹಾಕಿದ್ದಾರೆ. BBMP ಅಧಿಕಾರಿಗಳು CM ಅವರ ಕಣ್ಣಿನಿಂದ ಈ ಗಲೀಜಿನ ಏನೇನು ತೆಗೆಸಬೇಕು ಅದೆಲ್ಲವನ್ನು ಕೂಡ ತೆಗೆದು ಕ್ಲೀನ್ ಆಗಿ ಪಳಪಳ ಹೊಳೆಯೋ ಹಾಗೆ ಈಗ ಈ ಒಂದು ಏರಿಯಾವನ್ನ ಸ್ವಚ್ಛವಾಗಿ ಇಟ್ಟಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಲ್ಲಿ ಮುಖ್ಯಮಂತ್ರಿಗಳು ಬಂದು ಈ ಒಂದು ಭಾಗವನ್ನು ವೀಕ್ಷಣೆ ಮಾಡಿ ಇಲ್ಲಿಂದ ಹೋಗ್ತಾರೆ. ಆದರೆ ಹೋದ ನಂತರದಲ್ಲಿ ಆಗುವಂತಹ ಒಂದು ಕಾರ್ಯಗಳು ಏನು ಅಂತ ಹೇಳಿಬಿಟ್ಟು ಈಗಾಗಲೇ ಸ್ಥಳೀಯರು ಕೂಡ ಒಂದು